ಏನೇ ಗಂಗಿ, ಎದ್ದು ಏಳವತ್ತಿಗೆ ನಮ್ಮಂತಕ್ ಬಂದ್ಬಿಟ್ಟಿದೀಯಾ ಯಾಕೆ? ಏನ್ ಸಮಾಚಾರ? ಏನು ಇಲ್ಲ ಕಣ್ ಸುಬ್ಬಜ್ಜಿ, ಹಿಂಗೆ ಸುಮ್ಕೆ ಬೋನ್ನಮ್ಮ. ಚೆನ್ನಾಗಿದ್ದೀಯ? ಹಾ, ಈಗ ಬಂದೆ ಊರಿಂದನ. ಎಲ್ಲಿ ಅವ ಅಜ್ಜ ಕಾಣ್ತಾನೆ ಇಲ್ಲ, ಬರ್ಲಿಲ್ವ ಅವ ಅಜ್ಜಿನ ಊರಿಂದವ? ಯಾವ ಅಜ್ಜನ ಬತ್ತಿದ್ನಮ್ಮ. ಆ, ಈಗ ಅಲ್ಲಿ ಯಾರೋ ಸಿಕ್ಕಿರು ಮಾತಾಡ್ತಾ ನಿಂತ್ಕೊಂಡ, ನಾನು ಅದೇ ಬಂದೆ. ಆ ಅಜ್ಜನ್ ಕುಟ್ಟೆ ಆ ಅಜ್ಜನ ಜೊತೆ ಬರ್ಬೇಕು ಅಂದ್ರೆ ಒಂದು ರಾಸತ್ತಾಗ್ತೈತಿ. ಯಾರನ್ನ ಸಿಗ್ಲಿಲ್ಲ, ಆವಡ್ಕೊಂಡು ನಿಂತ್ಕೊಂಡ್ಬಿಡ್ತಾನೆ. ಅದಕ್ಕೆ ನಾನು ಸುಮ್ಮನೆ ಯಾವಾಗನ ಬರ್ಲಿ ಅಂತ ಅದೇ ಬಂದೆ. ಅಂದಂಗೆ ಎಲೆ ಏ ಸಂತಾಯಿ, ಎಲ್ಲಿ ಕರಿಯಲ್ಲಿ ಕಾಣ್ತಾನೆ ಇಲ್ಲ, ಎತ್ತೋದ ಆ ಹುಡ್ಗ? ಏನಿನ್ನ ಎದ್ದಿಲ್ವೇ? ಏನ್ ಇನ್ನ ಮನ್ಕಿನಿ ಕೇಳನೆ ಎತ್ತೋದ್ನೆ? ಏನ್ ಆಟ್ಕಿಟ ಆಡಕ್ ಹೋಗಿ ಅವನ ಎತ್ತೋದ್ನೆ ಸಂತಾಯಿ? ಅವ್ನ ಕರಿಯ ಎಲ್ಲೂ ಕಾಮಲ್ಲ. ಅದು ಅತೆ, ಅದು ಏನತ್ತಪ್ಪ ಅಂದ್ರೆ ಅದು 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 ಅದ್ ಯಾತದೆ ಅದು ಸಂತಾಯಿ? ಅದು ಅದು ಅಂತ ರಾಗ ಹೇಳ್ತಾ ಇದೆಯಾ? ಯೋನಾತು ಆ ಹುಡ್ಗ ಎತ್ತೋತು? ಏ ಕರಿಯ, ಕರಿಯ, ಎಲ್ಲಿದ್ಯಾ ಬರ್ಪ. ಏ ಏನಿಲ್ಲ ಕಣ್ ಸುಬ್ಬಜ್ಜಿ, ಅದೇ ಕರಿಯುಗೆ ಯಾಕನ ರಾತ್ರಿಯಿಂದ ಜರ್ ಬಂದೇವಂತೆ. ಅದಕ್ಕೆ ಅವಳು ಹೇಳಕ್ಕೆ ಎದ್ರಕೆಂತವಳ ಅಷ್ಟೇ. ಪಾಪ ಮನೆಗೆ ತ ಹುಡುಗಿನ್ನ ನಾವು ಈಗ ಕಷಾಯ ಕುಡ್ಸಿ ಬಂದ್ವಿ, ನೀ ಕೂಗ್ದಲ್ಲ ಅದಕ್ಕೆ. ಅದಕ್ಕೆ ಅದನ್ನ ಹೇಳಕ್ಕೆ ಎದ್ರಕೊಂಡು ಅದು ಅದು ಅಂತ ರಾಗ ಎಳಿತಾವಳ ಅಷ್ಟೇ. ಯೋನೇ ಸಂತ, ಯೋನಿ ಹೇಳ್ತಿದೀಯಾ? ಆ ಹುಡುಗ ಜಾರ್ಪೊಂದೇವು. ಅಯ್ಯೋ ನಿನ್ ಮನೆ ಹಾಳ ಹೋಗ. ಅಲ್ಲ, ನಿನಗೆ ಬುದ್ಧಿಗಿದ್ದೈತೆ ಇಲ್ಲವ? ಹಾ, ಆ ಹುಡುಗನ ಅಚ್ಚುಕಟ್ಟಾಗಿ ನೋಡ್ಕೊಂಡ ನೋಡ್ಕೊಂಡಿಲ್ಲ ನೀನು, ಅದಕ್ಕೆ ಜಾರ್ಪೊಂದೇವೆ. ನಾನು ಹೇಳ್ತೀನಿ ಮನೆಗೆ ಇಲ್ಲ ಅಂದ್ರೆ ಮುಗ್ದೋತು. ಯಾರು ಇಲ್ದ ಮನೆಗೆ ಹೀರಕ್ನೆ ಯಜಮಾನಿ ಅಮ್ಮಗೆ ಇವಳ್ದೇ ರಾಜ್ಯ ಬರಾಗೋಗ್ತೈತಿ. ಆ ಹುಡುಗನ ಅಚ್ಚುಕಟ್ಟಾಗಿ ನೋಡ್ಕೊಂಡಿಲ್ಲ ಮಾಡಿಲ್ಲ, ಅದಕ್ಕೆ ಆ ಹುಡುಗಗೆ ಜಾರ್ ಬಂದಿರೋದು. ಯಾರ ಮಂತಾಗ ಲಾ ಹೊಡ್ಕೊಂಡ್ ಕುಂತಿದ್ಲೋ ಅಯ್ಯೋ ಕತೆನೋ. ಅಯ್ಯೋ ದೇವ್ರೇ ಭಗವಂತ, ಇರೋ ಅದೊಂದು ಹುಡುಗ ಈಗ ಚೆನ್ನಾಗಿಲ್ಲ ಅಂದ್ರೆ ನನ್ನ ಜೀವ ಗಡಗಡ ಗಡ ಅಂತ ನಡುಕ್ತೈತಿ. ಆ ಯಪ್ಪ, ಎದೆಲ್ಲ ಬಡ್ಕೊಂತೈತಿ. ಯೋನಪ್ಪ ಮಾಡೋದು? ಈ ಅಜ್ಜಿ ಬೇರೆ ಬರ್ಲಿಲ್ಲ, ಯೋನನ ಒಂದು ಏಳನು ಹಾ ಹಿಂಗ್ ಮಾಡು ಹಂಗ್ ಮಾಡು ಅಂತವ. ಅಯ್ಯೋ ದೇವ್ರೆ, ಎಲ್ಲೈತಿ ಈಗ ಹುಡುಗ? ಏ ಸುಬ್ಬಜ್ಜಿ, ಅವಳು ಪಾಪ ಚೆನ್ನಾಗಿ ನೋಡ್ಕೊಂಡು ಅವಳು ಸುಮ್ಕಿರತ್ತಾಗೆ. ಆ ಹುಡ್ಗುಗ್ ಜರ್ ಬಂದಿರೋದಕ್ಕೆ ಅವಳನ್ನ ಬೈದ್ರೆ ಅವಳು ಏನ್ ಮಾಡ್ತಾವಳು ಏಳು. ನಿಂದೊಳ್ಳೆ ಕತೆ ಕಣ್ ಸುಬ್ಬಜ್ಜಿ. ಅವಳು ಏನ್ ಜರ ಜರ ಬಾ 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 ಅಂತ ಕರಿತಿದ್ಲೆ. ಅಯ್ಯೋ ದೇವ್ರೆ, ಪಾಪ ಆ ಹುಡ್ಗಿನೂ ಚೆನ್ನಾಗಿ ನೋಡ್ಕೊಂತೈತಿ. ಹಾ, ಅಯ್ಯೋನ ಬಂದಿರ ಜ್ವರ ಬಂದಿರೋದಕ್ಕೆ ಯಾರು ಏನ್ ಮಾಡಕ್ ಹೋಗ್ತೈತೆ ಅವಳು? ನಿಂದೊಳ್ಳೆ ಕತೆ ಕಣ್ ಸುಬ್ಬಜ್ಜಿ. ಹ್ಞೂ ಅದೇ, ನಾನು ಚೆನ್ನಾಗಿ ನೋಡ್ಕೊಂಡಿದ್ದೆ. ಅದು ಏನತ್ತಪ್ಪ ಅಂದ್ರೆ, ನಿನ್ ಮಗ ಐತಲ್ಲ, ನಿನ್ ಮಗ ನಿನ್ ಮಗ ನೆನೆ ದಿನ ಹುಡುಗನು ಸರಿಯಾಗಿ ಹೋಯ್ತು. ಅದಕ್ಕೆ ಮತ್ ನೆನೆ ದಿನ ಅಲ್ಲ, ಮೊನ್ನೆ ದಿನ. ಅದಕ್ಕೆ ಏನೋ ಈ ಕೃಷ್ಕೊಂಡು ಜರ್ಪೊಂದಿರ್ಬೇಕು. ನಾನ್ ಗಂಗಜ್ಜಿ ಕೈಲಿ ಹಂಗ ಅಂದೆ, ಗಂಗಜ್ಜಿನೂ ಹಂಗ ಅಂತು, ಸಾಮಾನ್ಯಕ್ಕೆ ಈ ಕೃಷ್ಕೊಂಡು ಜರ್ ಬಂದೇವೆ ಅಂತಾನ. ನಾನೇನು ಮಾಡಿಲ್ಲ, ನಿನ್ ಮಗನೇ ಹುಡುಗನ್ ಹೋಯ್ತು, ಒಯ್ಯವತ್ಕೆಲ್ಲೋ ಜರ್ ಬಂದೇವೆ. ಆ ನಾಗೋಯ್ತ ಅದ್ಯಾಕಿ? ಹಾ, ಆ ಹುಡುಗ ಏನ್ ಮಾಡಿತ್ತು ಒಯ್ಯ ಅಂತದ? ಅವ್ನಿರ್ವಾರ ಅವನು ಹೊಟ್ಟು ಬಿಟ್ಟನು. ಹಾ, ಅಲ್ಲ, ಆ ಹುಡುಗನು ಒಯ್ದ್ರೆ ಈ ಹಳೆ ಕಂದಮ್ಮ ಅದು ಏನ್ ಮಾಡ್ತೈತಿ? ಅವ್ಳು ಅವ್ನ ಯೋಟ ಆ ಹುಡುಗ ತಡ್ಕೊಂತೈತಿ. ಬರ್ಲಿ ತಡಿ ಅವ್ನಾಗ ಎತ್ತೋದ ಅವನು. ಹಾ, ಅಲ್ಲ, ಆ ಹುಡುಗನ ಚೆನ್ನಾಗಿ ನೋಡ್ಕೊಳ್ರಂತ ಏಳೋಗಿದ್ದೀನಿ. ಇವಾಗ ಜರ್ ಬಂದಂಗ್ ಮಾಡಿದಿರಲ್ಲ ಇಬ್ರು ಸೇರ್ಕೊಂಡು ಗಂಡ ಹೆಂಡ್ತಿನ. ಏನಾನ ಆ ಹುಡುಗಗ್ ಜರ್ ಬಿಡ್ದಲೇ ಇರ್ಲಿ, ಅವಾಗ ಇಬ್ರಿಗೂ ಸೋರಿಯಾಗಿ ಹೇರಿಕ್ತೀನಿ. ಅಲ್ಲ, ಇವ್ನು ಎತ್ತೋದ್ನೇ ಸಂಟ ಈ ನಾಗ? ಏ ಗೊತ್ತಿಲ್ಲ ಅತ್ತೆ, ಈ ಹುಡುಗುಗೆ ಕಷಾಯ ಕಸ್ಕೊಳಕ್ಕೆ ಬೇಯಿಸಕ್ಕೆ ತಕೊಂಬಂದ್ ಕೊಟ್ಟು ಎತ್ಲ ಹೋಗೈತಿ. ಅದ್ ಎತ್ತೋತ ಏನು ಹೊಲ್ಗಿಲ್ದ ಕಡೆಕ್ ಹೋಗೈತ ಏನ್ ಏನ ಗೊತ್ತಿಲ್ಲ ಕಣತಿ ಎತ್ತೋತ. ಏ ಸುಬ್ಬಜ್ಜಿ, ಆಮೇಲೆ ಈ ಹುಡುಗಿನ ನೀನ್ ಗೋಟಿ ಕುಟ್ಟಬೇಡ. ಆ ಆ ಹುಡುಗಿಗೆ ಏನು ಚೆನ್ನಾಗೆ ನೋಡ್ಕೊಂಡಿತ್ತು. ಹ್ಮ್, ಅದೇ ಸಾಮಾನ್ಯಕ್ಕೆ ನಾಗಪ್ಪ ನೀವು ಸರಿಯಾಗಿ ಒಯ್ದ ಅಂತ ಹೇಳಿ ಇವಳು ಸಣ್ಣ ತಾಯಿ. ಅದಕ್ಕೆ ಎಲ್ಲ ಹುಡುಗಿಗೆ ಎದ್ರಕಂಡು ಜಾರ್ ಬಂದಿವೆ, ಸುಮ್ಕಿರು, ಏನೂ ಆಗಲ್ಲ. ಹಂಗು ಏನನ ಈ ಈಗ ಕುಡ್ಸಿದೀವಿ ಕಷಾಯನ, ಬೈನಾಗ ಒಂದು ಊಟ ಕುಡ್ಸಿ ಅಂತ ಹೇಳಿದೀನಿ. ಎದ್ದಾಗ ಬೈನಾಗ ಕುಡ್ಸಿರು ಜರ ಏನನ ಬಿಡ್ದಿದ್ರೆ ಆ ಒಂದು ಒಂತ್ರ ಹಾಕ್ಸಿ ಅಂತ ಎಲ್ಲ ಸುರಿ ಹೋಗ್ತೈತಿ. ನೀನು ಏನು ಚಿಂತೆ ಮಾಡಬೇಡ, ಸುಮ್ಕಿರು. ಆಮೇಲೆ ಮನೆಗೆ ಇಬ್ರು ಇದು ಗ- ಇದೆಂಥದ್ದು ನಾಗಪ್ಪನೂ ಸಣ್ಣ ತಾಯಿನೂ ಬೈದು ಸುಮ್ಮನೆ ಮನೆಗೆ ಪರದಾಡ್ಬೇಡ್ರಿ, ಏನು ಆಗಕ್ಕಿಲ್ಲ. ಕಷಾಯ ಕುಡ್ಸಿರ್ ಸುರಿ ಹೋಗ್ತೈತಿ. ಹಂಗು ಏನನ ಕಷಾಯ ಕುಡಿದ್ರು ಬಿಡದಿದ್ರೆ ಒಂದು ಒಂತ್ರ ಗಿಂತ್ರ ಹಾಕ್ಸಿವಿನ್, ಸುಮ್ಕಿರು, ಏನು ಆಗಲ್ಲ. ಅಯ್ಯೋ ಹೋಗಿ ಎತ್ತಗಂಗಿ, ನನಗಂತೂ ಸಮಾಧಾನನೇ ಆಗ್ತಾ ಇಲ್ಲಮ್ಮ. ಊರಿಂದ ಖುಷಿಯಾಗಿ ಬಂದೆ, ಇಲ್ಲಿ ನೋಡಿರ ಆ ಹುಡುಗ ಕ್ಷಣಕ್ಕಿಲ್ಲ ಅಂಬದ್ ಕೇಳಿ ನನ್ನ ಎದೆನೇ ಡವ ಡವ ಅಂತ ಒಡ್ಕಂತೈತಮ್ಮ. ಹೋಗತ್ತಾಗೆ ಈ ವಜ್ಜನು ಬರ್ಲಿಲ್ಲ, ದ್ಯಾದ ಕೈಲಿ ಆವಡ್ಕೊಂಡ್ ಕುಂತಿದ್ದ. ಯೋ ನನ್ನ ಕಸಾಯ ಪಸಾಯ ಕಾಸ್ಕೊಳಕ್ಕೆ ಹೇಳ್ತಾನೆ ಅಂದ್ರೆ, ಅಯ್ಯೋ ದೇವ್ರೆ, ಇವ್ರ ಕೈಲೆಲ್ಲ ಪೇಸಾಡೋದು ಬಂದೈತ್ ಕಣೆ ಗಂಗಿ ನನ್ ನನ್ಗಂತುವೆ. ಏ ಸುಬ್ಬಜ್ಜಿ, ತಿರ್ಗಿನ್ನ ಈ ಯಾತದು ಕಷಾಯ ಪಸಾಯ ಒಯ್ಬೇಡ. ಪಾಪ ಹುಡುಗ ಆಗ್ಲೇನ ಬೇಯಿಸಕ್ಕೆ ರಸನ ಆ, ಒಯ್ದಿದ್ದೆ. ಆ ಹುಡುಗ ಪಾಪ ಅದನ್ನೇ ಕೊಕ್ಕೆ ಮದ್ರಂಗ ಆಡ್ತು. ಆ ಈಗ ಈಗಿನ ಒಯ್ದಿದ್ದೀನಿ, ಯಾತದು ಒಯ್ಬೇಡ. ಆಮೇಲೆ ಆ ಹುಡುಗ ಏನು ತಿಮ್ದಂಗೆ ಮಾಡಾಕ್ ಬಿಡ್ತಿ, ಅದು ಇದು ಒಟ್ಟು ಎಲ್ಲ ಕೂಡ್ಸಿ ಈ ಆ ಹುಡುಗ ಏನು ತಿಮ್ದಂಗೆ ಮಾಡಾಕ್ ಬಿಡ್ತೀರ, ಏನು ಮಾಡಬೇಡ. ಈಗಿನ ಕಷಾಯ ಕುಡ್ದೈತೆ ಸಂತೈ, ಹೋಗಿ ರಪ ರಪ ಅಡುಗೆ ಮಾಡೋಗು. ಒಂದು ತುಣ್ಸಿ ಮನಗುಸುವಿಂತಿ ಚೆನ್ನಾಗಿ ಉಂಡು ಮನಿಕೆಂಡ್ರೆ ಬ್ಯಾವ್ತಾರೆ, ಜರ ಬಿಡ್ತವೆ. ಹೋಗಿ ಅಡುಗೆ ಮಾಡೋಗ್ ನೀನು. ಆ ಗಾಯಿದಂತ ಸುಬ್ಬಜ್ಜಿ ಹೋಗಿ ಕರಿಯಂತಾಗಿ ಒಂದ್ಕ್ಷಣ ಕುಕ್ಕಂತೈತಿ. ಇದ್ಯಾತದೆ ಗಂಗಿ, ಇವಳಿನ್ನ ಈಟೊತ್ತಾದ್ರೂ ಅಡುಗೆ ಮಾಡಿಲ್ವೇ? ಅಲ್ಲ, ನಾನು ಊರಿಂದ ಇಲ್ಲಿಗೆ ಬಂದಿದ್ದೀನಿ, ಹಾಂ ಯೋಟೋತ್ತಾಗೈತಿ, ಈಟೊತ್ತಾದ್ರೂ ಅಡುಗೆ ಮಾಡಿಲ್ಲ ಅಂದ್ರೆ ಯೋನ್ ಕತ್ತಿ. ಹಾ ಅಲ್ಲ, ಈಗ ಹಿಂಗೆ ಕಣೆ ಇವಳು ಗಂಗಿ ಅಚ್ಕಟ್ಟಾಗಿ ಬೇಸಿಕ್ತಂಗೆ ಅಚ್ಕಟ್ಟಾಗಿ ಅವಕ್ಕೆ ನೋಡ್ಕೊಂಬಂಗೆ ಆ ಹುಡುಗ ಜರ್ ಬಂದಿರೋದು ಬಾತ. ಆ ಅಯ್ಯೋ ಈಗಳೇ ಗಂಗಿ, ಇವಳ ಕೈಲಿ ಪರ್ದಾಡ್ ಪರ್ದಾಡ್ ನನ್ಗಂತೂ ಸಾಕಾಗಿ ಹೋಗೈತಿ. ಸರಿ ಸರಿ, ಹೋಗಿ ರಪ್ಪನ ಯಾತದನ ಒಂದಿಟ್ಟು ಬೇಸೋಗಿ ಹೋಗಿ ಆ ಹುಡುಗ ತಿನ್ಸನ, ನಾವೇನ ತಡ್ಕೊಂತೀವಿ. ಆ ಹುಡುಗ ತಡ್ಕೋಬೇಕಲ್ಲ. ಆ ಹುಡುಗ ತಿರ್ಗ ಹಸುವಾಗುತ್ತೆ ಹಸುವಾಗುತ್ತೆ ಅಂತೈತಿ. ಹೋಗಿ ಏನನ ರಪ್ಪು ಮಾಡೋಗೆ ಸಂಟೈ, ಇಲ್ಲೇ ಇನ್ನ ನಿಂತ್ಕೊಂಡು ಏನ್ ನೋಡ್ತಿದ್ಯಾ? ಹೋಗು ಹೋಗು. ಏ ಅತ್ತೆ, ಅದ್ ಏನಾತಂದ್ರೆ ರಾತ್ರಿ ಎಲ್ಲ ಈ ಹುಡುಗ ತಿಣ್ಕದು ಮುಲ್ಕದು, ಆ ಮೊಯ್ಯಂತೂ ಬೇಯದು ಅಂದ್ರೆ ಬೇಯದು ಹಂಗೆ. ಆ, ಆಮೇಲೆ ಗಡ ಗಡ ನಡುಗದು ಕಣತೆ. ಆ ರಾತ್ರಿ ಎಲ್ಲ ಹಿಂಗ್ ಕಣ್ಣು ಮುಚ್ಚಲಿಲ್ಲ. ಬೆಳಗ್ಗೆ ಏನ್ ಜಾವದಾಗೆ ಒಂದೀಟ್ ಹಿಂಗ್ ಜೋಲ್ ಬಂದಂಗ್ ಬಂದೈತಿ, ಹಂಗೆ ಮನಿಕೊಂಡಿದ್ದೆ. ತಿರ್ಗಿ ಎದ್ ನೋಡಿದ್ರೆ ಈ ಹುಡುಗ ಪಾಪ ಗಡ ಗಡ ನಡುಗ್ತಿತ್ತು. ಆಮೇಲೆ ಜ್ವರ ಅಂದ್ರೆ ಜ್ವರ, ಮೈ ಅಂತೂ ಬೆಂಕಿ ಸುಟ್ಟಂಗ್ ಸುಡ್ತಿತ್ತು. ತಿರ್ಗಾ ಆ ಹುಡುಗನ್ ನೋಡ್ಕೊಂಡು ಇನ್ನು ಎಲ್ಲಿ ಬಿಟ್ಟು ಅಡುಗೆ ಮಾಡಕ್ ಹೋಗೋಣ ಹೇಳು. ಅದಕ್ಕೆ ಗಂಗಜ್ಜಿಗೆ ಏಳು ಕಳ್ಸಿ ಕಷಾಯ ಮಾಡಿಸ್ ಮಾಡಿಸಿ ಗಂಗಜ್ಜಿ ತೆಗೆ ಕುಡ್ಸಿದೀನಿ. ಸರಿ ಹೋಗುತ್ತೆ, ನಾನು ನಿಧಾನಕ್ಕೆ ಅಡುಗೆ ಮಾಡ್ಕೊಂಡು ಉಂಬನ ಅಂತ. ನಾನೇನ್ ಮಾಡೋಣಂತೆ, ಆ ಹುಡುಗಗೆ ಚೆನ್ನಾಗಿದ್ದಿದ್ರೆ ನಾನು ಇಟ್ಟೊತ್ತಿಗೆ ಅಡುಗೆ ಮಾಡ್ತಿದ್ದೆ. ಹ್ಞೂ ಹೋಗ್ಲಿ ಬಿಡು, ಹೋಗಿ ಅಡುಗೆ ಮಾಡ್ತೀನಿ. ನೀನು ಹೋಗಿ ಆ ಕರಿ ಕುಟ್ಟೆ ಒಂದೆರಡು ಮಾತಾಡ್ಕೊಂಡು ಕುಕ ಅಲ್ಲಿ. ಅಯ್ಯೋ ಹೋಗ್ಲಿ ಬಿಡತ್ತಾಗೆ, ಆ ಹುಡುಗ ಚೆನ್ನಾಗಿರ್ಲಿಲ್ಲ ಹಂಗೆ ಹಿಂಗೆ ಅಂತ ಹೇಳ್ತೀಯ. ಯೋನ ಇವಾಗ ಮುಗ್ದೋಗೈತಿ, ಹೋಗಿ ಅಪ್ಪನ ಯಾತದನ್ನ ಒಂದಿಟ ಮಾಡೋಗು. ಆಮೇಲೆ ನೀನು ಅಲ್ಲೇ ನೋಣ ನೋಣ ಅಂತ ಸೇರ್ಕೆ ಬೇಡ. ಆ, ಪಾಪ ಹುಡುಗ ಹೊಟ್ಟೆಸ್ಕೊಂಡೈತಿ. ನಾವೇನೋ ಒಂದ್ ಕ್ಷಣ ತರ್ಕೊಂಡಿರ್ತೀವಿ, ಆ ಹುಡುಗ ತರ್ಕೋಬೇಕಲ್ಲ. ಹೋಗಿ ರಪ್ಪ ಮಾಡೋಗಿ, ಇನ್ನ ಇಲ್ಲೇ ನಿಂತ್ಕೊಂಡಿದ್ಯಾ, ಹೋಗೋದ್ ಬಿಟ್ಟು ಲಾ ಹೊಡ್ಕೊಂಡು ಹೋಗಿ ರಪ್ಪನ್ ಮಾಡು ಸಂತೈ. ಹ್ಮ್ ನೋಡೆ ಗಂಗಿ, ಈಗಳೇ ಇವಳಿಗೆ ಓಟ್ ಹೇಳಿರು ಆಟೆ ಕಣೆ. ಹ್ಮ್ ಹೋಗತ್ತಾಗೆ. ಬಿಡತ್ತೆ, ಹೋಗಿ ಮಾಡ್ತೀನಿ. ಹ್ಞೂ ನೀನು ಕರಿ ಅಂತ ಹೋಗಿ ಹೆಂಗ ಅಂದ್ರೆ ಮನಿಕೆಂಡೆ ತ ಹುಡುಗ ತೀರ ಇನ್ನೊಂದ್ ಕ್ಷಣ ಬಿಟ್ಟೆ ಹೋಗು. ಚೆನ್ನಾಗಿ ಒಂದ್ ಕ್ಷಣ ಮನಿ ಕೆಂಬ್ಲಿ, ತಿರ್ಗ ಹೋಗಿ ನೀನು ಎಬ್ರಿಸಿ ತಿರ್ಗಾ ಹುಡುಗಗೆ ತಿರ್ಗಾ ಸೊಳೆ ಸೊಳೆ ಅಂತ ನಡು ಹೋಗ್ತೈತಿ. ಹೆಂಗ ಬೆಚ್ಚ ಗೊತ್ಕ ಮನಿ ಕೆಣೈತೆ. ಇನ್ನೊಂದ್ ಕ್ಷಣ ಬಿಟ್ಟೆ ಹೋಗತ್ತೆ, ನಾನು ಹೋಗಿ ಅಡಿಗೆ ಮಾಡ್ತೀನಿ.
ಅಯ್ಯೋ ಹೋಗ್ಲಿ ಬಿಡ್ ಸುಬ್ಬಜ್ಜಿ, ಆ ಹುಡುಗಿ ಯಾಕೆ ಈ ಪಾಟಿ ಗೋಳ ಇಕ್ಕಂತೀಯ? ರಾತ್ರೆಲ್ಲ ಹುಡುಗ ನಿದ್ದೆ ಕೊಡ್ಲಿಲ್ವಂತೆ, ಅದಕ್ಕೆಲ್ಲ ಒಂದಿಟ್ಟು ತಡವಾಗಿ ಎದ್ದೈತಿ. ನೀನ್ ಯಾಕೆ ಆ ಹುಡುಗಿ ಮೇಲೆ ಈ ಪಾಟಿ ಎಗರಾಡ್ತೀಯ ಅತ್ತಾಗೆ? ಪಾಪ ಅದಿನ್ಯೋನ್ ಮಾಡ್ತೈತಿ. ಅದಕ್ಕೂ ಅಲೆ ಬಲೆ ನೀಸಿದ್ರಲ್ವೇ, ಹಿಂದೆ ಮುಂದೆ ಏನನ್ನ ಕಷ್ಟ ಸುಖ ಅನುಭವಿಸಿದಿದ್ರೆ ನೀ ಗೊತ್ತಾಗೋದು. ಪಾಪ ಇನ್ನ ಮನ್ ಮನ್ ಮದ್ವೆ ಆಗೈತಿ, ಅದಕ್ಕೆ ಏನ್ ಗೊತ್ತಾಗ್ತೈತಿ ಬಿಡತ್ತ. ನೀನೇನ ಅನುಸರಿಸ್ಕೊಂಡು ಹೋಗ್ಬೇಕು ಕಣು ಆ, ಸುಬ್ಬಜ್ಜಿ. ಅಯ್ಯೋ ಅವಳು ಒಳಕ್ ಹೋದ್ಲು, ಒಂದಿಟ್ಟು ಹತ್ರಕ್ಕೆ ಬಾರೆ ಇಲ್ಲಿ ಗಂಗೆ, ನಿನ್ನ ಯೋನ ಕೇಳಬೇಕು. ನೀನಿರುವರ ನೀನು ಮಾರುದ್ದ ದೂರದಾಗ ನಿಂತ್ಕೊಂಡು ಮಾತಾಡ್ತೀಯ. ಒಂದಿಟ್ಟು ಕುಟ್ಟ ದಿಸ್ಯನ ಒಂದಿಟ್ಟು ಹತ್ರಕ್ಕೆ ಬಂದು ಮಾತಾಡೋಣ ಅನ್ನಲ್ಲ, ಒಂದಿಟ್ಟು ಬಾಯಿಲಿ ನಿನ್ನ ಯೋನ ಕೇಳಬೇಕು ಹತ್ರಕ್ಕೆ. ಅಯ್ಯೋ ಈಗ ನೋಡಿಗ ಎಂಥ ಸವಾಸ ಅಂದರೆ, ಈಗ ಅತ್ತೆ ತಗ ಅತ್ತಿಗೆ ಹೇಳ್ಬೇಕು, ಸೊಸೆ ತಗ ಸೊಸೆಗೆ ಹೇಳ್ಬೇಕು, ಅತ್ತೆ ತಗೆ ಸೊಸೆ ಬೈಕೋಬೇಕು, ಸೊಸೆ ತಗೆ ಅತ್ತೆ ಬೈಕೋಬೇಕು. ಹಂಗಿದ್ರೆ ಇಲ್ಲಿ ಕಾಪ್ರ ಮಾಡೋಕ್ಕಾಗೋದು. ಈಗ ನೋಡು, ಆ ಯಾತವನ ಗೊಂತ್ಲು ಆಡ್ತಾಳೆ ಒಜ್ಜಿ. ಹಾಂ ಹಂಗೆ ನನ್ನ ಸೊಸೆ ಹಂಗೆ ಕಣೆ, ನೀನು ನನ್ನ ಸೊಸೆ ಹಿಂಗೆ ಕಣೆ, ನಾನು ಊರಿಗೆ ಹೋದ್ಮೇಲೆ ಏನ್ ಮಾಡಿಳು ಎತ್ತ ಮಾಡಿಳು ಅಂತ ಎಲ್ಲ ಕೇಳ್ತಾಳೆ. ಈಗ ಹೇಳ್ತಿದ್ದೆ ಸಿಡ್ರು ಬರುತ್ತೆ. ಹಾಂ ಅಯ್ಯೋ ಏನನ್ನ ನಾನು ನಾನು ಈಗ ಸುಬ್ಬಜ್ಜಿ ಮಾತಾಡೋದೇನನ ಆ ಸಣ್ಣ ಕೇಳಿಸ್ಕೊಂಡ್ರೆ ಅವಳು ಸಿಟ್ಕೆ ಅಂತಾಳೆ. ಅಯ್ಯೋ ದೇವ್ರಿಗೆ ಏನಪ್ಪ ಮಾಡೋದು, ಯೋನನ ಒಂದು ಏಳು ಹೋಗೋಣ ಅಂದರೆ ಈಗಿನ ಊರಿಂದ ಬಂದೇವಳಿ ಒಜ್ಜಿ, ಆಮೇಲೆ ಒಂದೇಟಿಗೆ ಸಿಡ್ಕೊಂಬಿಡ್ತಾಳೆ. ಹೋಗಿ ಒಂದ್ಸಣ ಮಾತಾಡಿ ಸುಮ್ಮನೆ ಕಡೆಗೆ ಹೋಗೋಣ. ಅದೇ ಆತದೆ ಗಂಗೆ, ಅಲ್ಲೇ ಗುಯ್ಯ ಗುಯ್ಯ ಅಂತೀಯ ಹಂಗೇನ? ಬಾ ದಿಯೋ ನಾನು ಇಲ್ಲೇ ಮಾತಾಡಿ ಬಾ. ಅಲ್ಲ ಈ ದಿನಕ್ಕೆ ಸುಬ್ಬಜ್ಜಿ ಊರಿಗೆ ಹೋಗಿದ್ ಬಂದೈತಲ್ಲ, ಎರಡು ಮಾತಾಡ್ಸೋಣ ಅನ್ನಲ್ಲ, ಸುಮ್ಮನೆ ಒಂದು ಮಾಡ್ದುರ್ದಂಗೆ ನಿಂತೇಳು. ಬಾ ಇಲ್ಲಿ ಹತ್ರಕ್ಕೆ, ನೀನು ಯೋನ ಕೇಳ್ಬೇಕು ಹತ್ರಕ್ಕೆ ಬಾ. ಏನ್ ಸುಬ್ಬಜ್ಜಿ ಯೋನ್ ಹೇಳ್ರಪ್ನ, ನಾನು ಬಂತು ಶಾನೆ ಒತ್ತಾತು. ಹಾಂ ನಾನು ಸೊಸೆ ಬೊಯ್ಕೆ ಅಂತಾಳೆ, ಇವತ್ತು ಓತು ಓತು ಅತ್ಲೆ ಓತು ಅಂತಾವ. ಏ ಇವನ್ ಹೇಳ್ರಪ್ನ ಇವನಿಲ್ಲ ಕಣಿ. ಅಲ್ಲ ಈ ನಾಗ ಹುಡ್ಗನ ಒಯ್ದೇನೆ ಅಂತ ಹೇಳಿಲ್ಲಲ್ಲ, ಏನು ಗಂಡ ಹೆಂಡತಿ ಪರ್ದಾಡಿ ಆ ಸಿಟ್ಕೆನ ಆ ಹುಡುಗನ ಒಯ್ತಿದ್ನೆ ಈ ನಾಗ, ಇವನು ಎತ್ತ ಅಂತ ನಿಂಗೆ ಇವನನ್ನ ಗೊತ್ತೇನೆ ಗಂಗಿ? ಅದನ್ನೇ ಕೇಳೋಣ ಅಂತ ಕರ್ನಮ್ಮ, ನಿನ್ ಜೋರ ಮಾತಾಡಬೇಡ, ಕೇಳಿಸ್ಕೊಂಡ್ರೆ ಅವಳು ಅದಕ್ಕೂ ಸಿಡ್ರಿಕೆ ಅಂತಾಳೆ. ಅಲ್ಲ ಅದೇನ ನಿಂಗೆ ಇವನನ್ನ ಗೊತ್ತೇನ ಅಂತ ಕೇಳೋಣ ಅಂತ ಕರ್ನಮ್ಮ, ಇವನನ್ನ ಗಂಡ ಗಿಂಡ ಹೆಂಡತಿ ಜಗ್ಗಿಗ್ಲೆ ಆಡಿರಂತೇನಿ. ಯಪ್ಪ ಈ ಸುಬ್ಬಜ್ಜಿಗೆ ಹೇಳಿರ್ ಕಷ್ಟ ಯಾಕೇನು? ಏ ಹೇಳಿರೆ ನೋಡು, ಇವಳು ಸಂತ ಎಲ್ಲಾನೇ ಹೇಳ್ಕೊಂತಾಳೆ ಅಂತ ಅವಳನ್ನೆಲ್ಲಿ ಬೈತಾಳೆ. ಈಗೇನ ಅನಿವಾರ್ಯ ಜಗಳಾಡಿದ್ದೀರಾ ಜಗಳಾಡಿದ್ದೀರಂತೆ ಅಂತೇಳಿ ಸುಬ್ಬಜ್ಜಿ ಸಂತಾಯಿ ಕೇಳಿರಿ, ಈ ಗಂಗಾ ಚಾಲೆ ನಮ್ಮ ಅತ್ತೆ ತೆಗೆ ಹೇಳ್ಬಿಟ್ಟೈತೆ ಅಂತ ಅವಳು ಸಿಟ್ಟು ಮಾಡ್ಕೊಂತಾಳೆ. ಇವನಪ್ಪ ಮಾಡೋದು, ಅದಕ್ಕಿಂತ ಸುಮ್ಮನೆ ನನಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ಸರಿ ಹೋಗ್ತೈತಿ. ಹ್ಞೂ ಏ ನನಗೆ ಹೆಂಗೆ ಗೊತ್ತು ಸುಬ್ಬಜ್ಜಿ? ಹಾಂ ನಾನೇನು ಯಾವಾಗಲೂ ಇಲ್ಲೇ ಇರ್ತೀನಿ, ಗಂಡ ಹೆಂಡತಿ ಜಗಳಾಡಿರೆ ಬಿಟ್ರೆ ಅಂತ ನೋಡೋಕ್ಕೆ ನನಗೆ ಗೊತ್ತಿಲ್ಲ ಕಣಜ್ಜಿ. ಅದು ಯಾಕೋ ಒಯ್ದ್ನೋ ಕತೆನ ನಾನು ಏನು ಕೇಳಲಿಲ್ಲ. ಈಗ ಏಳು ಕಳ್ಸಿದ್ಲು ಎದ್ದಾಗ, ಅದ್ಯಾರೋ ಹುಡ್ಗನ ಕೈಲಿ. ತಿರ್ಗಾ ಅದಕ್ಕೆ ನಾನು ಇವನ ಎತ್ಲ ಅಂತ ಬಂದು ನೋಡಿದೆ, ಆ ಹುಡ್ಗಗೆ ಜಾರ್ಪ್ ಬಂದಿದ್ವಲ್ಲ, ಇವ್ ನಾಗಪ್ಪ ಬೇರೆನಾ ಇದು ಎತ್ತದಕ್ಕೆ ಬೇನ್ಸಕ್ಕೆ ತರಕ್ಕೆ ಹೋಗಿದ್ದ. ಅಜ್ಜಿ ನನಗೆ ಬರೋಲ್ಲ ಕಾಸು ಕೊಡು ಅಂದ್ಲು ನಿನ್ನ ಸೊಸೆ, ಅದಕ್ಕೆ ಕಾಸು ಕೊಟ್ಟೆ ಅಷ್ಟೇ. ನನಗೆ ಜಗಳಾಡೋರು ಗುದ್ದಾಡೋರು ನಂಗೆ ಯೋನ್ ಗೊತ್ತು ಸುಬ್ಬಜ್ಜಿ.
ಅಯ್ಯೋ ಹೋಗ್ಲಿ ಬಿಟ್ಟತ್ತಾಗೆ, ನಿನಗೆ ಇನ್ನೇನು ಗೊತ್ತು? ನಾನು ಏನಂದ್ರೆ ಏನೋ ನಿನ್ನ ಕೈಲೇ ನನ್ನ ಸೊಸಿ ಒಳಗೆ ಇಳಿಲೇನ, ಹ್ಞೂ ಯಾಕನ ಕಿತ್ ಕಿತ್ತಾಡಿರೋ ಯೋನ್ ಕತೆನೋ ಅಂತ ಕೇಳೋಣ ಅಂತ ಕೂಗ್ದಷ್ಟೇ. ಅಯ್ಯೋ ಯೋನ್ ಕತೆನ ಈಗಳೇ ಗಂಗಿ ಇವಳು ಕೂಟೆ ಅದು ಹೆಂಗೆ ನನ್ನ ಮಗ ಸಂಸಾರ ಮಾಡ್ತಾನೋ ಅನ್ನೋದೇ ಚಿಂತೆ. ಏನೂ ಗೊತ್ತಾಗಲ್ಲ ಅಂತ ಏನೂ ಗೊತ್ತಾಗಲ್ಲ. ಅಯ್ಯೋ ಬಾತೆಗೆ ನಾನು ಹೇಳ್ದೆ ನನ್ನ ಗಂಡಿಗೆ, ಇವಳು ಇವಳು ಬ್ಯಾ ಇವಳು ಮದುವೆ ಮಾಡ್ಕೊಂಬದ್ ಬೇಡ, ನಮ್ಮ ಅಣ್ಣನ ಮಗಳು ಇದ್ದಾಳೆ ಅವಳು ಮಾಡ್ಕೊಂಬನ ಅಂದ್ರೆ ಈ ವೈ ನನ್ನ ಮಾತೆಲ್ಲ ಕೇಳ್ತಾನೆ. ಇಲ್ಲ ಇಲ್ಲ ಇಲ್ಲ, ನನ್ನ ತಂಗಿ ಮಗಳನ್ನೇ ಮಾಡ್ಕೋಬೇಕು ನನ್ನ ಮಗ್ಗೆ ಅಂತ ತೊಂದು ಮಾಡ್ಕೊಂಡ. ಈಗ ನೋಡು ಆ ವೈ ನನ್ನ ಮಾತು ಕೇಳಿದಿದ್ರೆ ಹಿಂಗಾಗ್ತಿತ್ತೇನೆ ಗಂಗಿ? ಅಯ್ಯೋ ನಮ್ಮ ಅಣ್ಣನ ಮಗಳು ಮಾಡ್ಕೊಂಡಿದ್ದೀರಿ ಕನ್ವಾದ ಮಕ್ಳುತನ ಮಾಡಳು ಅಂತ ಯಾವಾಗಲೂ ಹೇಳುತ್ತಿ ಸುಬ್ಬಜ್ಜಿ. ಅವಳು ಇವಳಿಗಿನ್ನ ಹುಟ್ಟು ಪ್ಯಾದ ಮುಂಡೆ, ಇವಳು ಹೆಂಗೋ ವಾಸಿ. ಹಾಂ ಹಂಗೆ ಬಂದಂಗೆ ಮಕ್ಳುತನನ ಮಾಡ್ತಾಳೆ. ಆಮೇಲೆ ಹೇಳ್ದಂಗೆ ಅರ್ಥ ಮಾಡ್ಕೊಂಡು ಸಂಸಾರನ ನಡೆಸ್ತಾಳೆ. ಅದಕ್ಕೆ ಯೋಟು ಹೇಳ್ತೀಯ, ಯೋಟು ಹೇಳಿದ್ರು ಸಣ್ಣ ಹುಡುಗರಿಗೂ ಕಡೆ ಬರೀ ಆಟ ಆಡೋದು, ಸಿಪ್ಪುಗುಂಡು ಇಕ್ಕೊಂಡು ಆಟ ಆಡ್ತೈತಿ. ಹಾಂ ನಾವು ಮದುವೆಯಾಗಿ ಮಕ್ಕಳಾಗ ವಯಸ್ಸಾದ್ರು ಹಾಂ ಈ ಗಂಗಜಿತ್ ನನ್ನ ತ ನಮ್ಮ ಅಣ್ಣನ ಮಗಳು ಎಂಬ ಆಸೆಗೆ ಹಾಂ ಈಗ ಈ ವಜ್ಜ ದಾಸಜ್ಜನ ತಂಗಿ ಮಗಳು ಅಂತನ ಸಿಟ್ಕೆ ಅಂತೈತಿ ಈ ವಜ್ಜಿ. ಓಹೋ ಈ ವಜ್ಜೆ ಕಮ್ಮಿ. ಹ್ಞೂ ನಮ್ಮ ಅಣ್ಣನ ಮಗಳು ಅಂತ ಮುಚ್ಚಾಕೊಂಬಿಡೋದು ಅವಾಗ ಬೇಕಾರೆ. ಇವಾಗ ಇವಳು ನಿಂಗೆ ಉಪ್ಪು ತುಪ್ಪ ಹಾಕುತ್ತೆ. ಅಯ್ಯೋ ಹೆಂಗನ ಮಾಡ್ಕೊಂಬಲಿ, ವಜ್ಜಿ ತಾಗ ನಿಂತ್ಕೊಂಡು ಇದ್ದಿದ್ದು ರೋಸುತ್ತೆ. ಹೆಂಗನ ಮಾಡಿ ತಪ್ಪಿಸ್ಕೊಂಡು ರಾಪ್ನ ಅಂತಕ್ ಹೋಗ್ಬೇಕು. ಅದೇ ಆತದೆ ಗಂಗಿ, ಆಗ್ಲಿಂದ ನೋಡ್ತೀನಿ ಬರೇ ಒಂದು ಕಡೆಗೆ ಸೊಟ್ಟ ಮುಷ್ಣಿ ಇಕ್ಕೊಂಡು ನಿಂತ್ಕೊಂಡಿದ್ಯಾ. ಅಲ್ಲ ನಾನು ಮಾತಾಡಿಸ್ತಾನೆ ಇರ್ತೀನಿ ಇದೀನಿ, ಅತ್ತಿರಿಕೆ ನಿಂತಿದ್ಯಾ. ಅದ್ಯೋನ ತಿತ್ತಿರಿಕೆ ಮಾತಾಡೋದು ಯಾರ್ದು ಒಬ್ಬೊಬ್ಳೆ ಬಣಿಕೆ ಅಂತ್ಯಮ್ಮ ಹಂಗೆ ಗಾಣಿ ಕಿತ್ಕೊಂಡು ಹೋಗ್ದಂಗೆ. ಯಾ ಯೋನು ಇಲ್ಲ ಕಣ್ ಸುಬ್ಬಜ್ಜಿ, ನಾನು ಸೊಸೆ ಒಲ್ ಬೈಕೊಂತಾಳು ಈ ಸುಬ್ಬಜ್ಜಿ ಹೋಗೋಣ ಅಂದ್ರೆ ಬಿಡಲ್ಲ ಅಂತ ಅನಿಕೆಂತಿದ್ ನಮ್ಮ ಅಷ್ಟೇಯ. ಹ್ಞೂ ಇನ್ಯೋ ನನ್ ಕೇಮನ ಸರಿ ಕಣ್ ಸುಬ್ಬಜ್ಜಿ, ಆಮೇಲೆ ತೀರ ಮುದ್ದೆ ಅನ್ಕಡೆ ಹಿಂಗೆ ಬೋತೀನಿ. ಹಾಂ ಇವಾಗ ಹೋಗ್ತೀನಿ ಕಣ್ ಸುಬ್ಬಜ್ಜಿ, ಪಾಪ ನಾನು ಸೊಸೆ ಅಡುಗೆ ಮಾಡ್ತಿದ್ಲು ಇವತ್ತು ಅತ್ತೆ ಓತು ಅಂತೇಳಿ ಬೈಕೆ ಅಂತಾಳೆ, ಮುದ್ದೆ ನಂಗೆ ಬೋತೀನಿ, ಹ್ಞೂ ಹೋಗ್ತೀನಿ ಇವಾಗ. ಅಯ್ಯೋ ಹೋಗಿ ನಿಂತು ಕುಕ್ಕಡೆ, ಏನು ನೀನೇನು ಅಲ್ಲಿ ಹೋಗಿ ಅಡುಗೆ ಮಾಡಲ್ಲ, ನಿನ್ನ ಸೊಸೆ ಮಾಡ್ತಲ್ತೀರ ಹಂಗೂ ಏನನ್ನ ಬದುಕಿದ್ರೆ ಆಮೇಲೆ ನಿಧಾನಕ್ಕೆ ಮಾಡ್ಕೊಂಬಂದು ಕುಕ್ಕ. ನಾನು ಈಗಿನ ಬಂದೆ ನಡ್ಕೊಂಡ್ ಬಂದಿರೋದಕ್ಕೂ ಅದಕ್ಕೂ ಸಾಕಾದಂಗೆ ಐತೆ, ಕುಕ್ಕಂಡು ಎರಡು ಮಾತಾಡೋಣ. ಅಯ್ಯೋ ಈ ಬಚ್ಚಿ ತಗೋ ಎರಡು ಮಾತಾಡ್ಬೋದಾಯಿತ್ತು. ಸೊಸೆ ನಿನ್ನ ಸೊಸೆ ಹಂಗೆ ಹಿಂಗೆ ಅಂತ ಹೇಳಿದ್ರು ಏಳಕ್ಳು ಹುಳ ಉಬ್ದಂಗೆ ಒಬ್ಬಳು. ಆದ್ರೆ ಇವಾಗ ಗುರ್ರ ಅಂತಾಳು. ಏನನ್ನ ಹೇಳಿರ್ಬೇಕಾರೆ ನನ್ನ ಮೇಲೆ ಸಿಡುಕೊಂಡು ಊರ್ ಬಾಯಿ ಮಾಡ್ಕೊಂಡು ಆ ಸಣ್ಣ ತಾಯಿ ಕರ್ದು ಬೈದು ಬಿಡ್ತಾಳೆ. ಆಮೇಲೆ ಸಣ್ಣ ತಾಯಿ ಈಗ ಅಂಗಜಿನೇ ಬೇಕೆ ತಂದಿಗೆ ತಮಾಷೆ ಮಾಡಕ್ಕೆ ಅಂತ ಬೈಕೆ ಅಂತಾಳೆ. ಅದಕ್ಕೆ ಈ ಸವಾಸಲ್ಲಿ ಹೋಗೋಣ ಅಂದರೆ ಬೇಡ ಬೇಡ ಇರಿ ಇರಿ ಅಂತೈತಿ. ದೇವ್ರೇ ನೀನೇ ಕಾಪಾಡ್ಬೇಕಪ್ಪ, ನನ್ನ ರಪ್ಪನ ಇಲ್ಲಿಂದ ಹೋಗಕ್ಕೆ ಏನಾನ ಒಂದು ದಾರಿ ಮಾರ್ಗ ಮಾಡ್ಕೊಡಪ್ಪ ದೇವ್ರೇ. ಆಗಲ್ಲ ದಾಸಜ್ ಬಂತು. ತಾತ ಚೆನ್ನಾಗಿದೀಯ? ಈಗ ಬಂದೆ. ಅಯ್ಯೋ ಯೋಸ್ತಿನಾಗಿತ್ತು ನೀನ್ ನೋಡಿ. ಹಾ ಅಂದಂಗೆ ಪ್ರಯಾಣ ಎಲ್ಲ ಚೆನ್ನಾಗಿತ್ತೆ?
ಹ್ಞೂ ಕಣ್ಗಂಗಮ್ಮ, ಚೆನ್ನಾಗಿದ್ದೇನೆ, ನೀ ಚೆನ್ನಾಗಿದೀಯಾ? ಮನೆಗೆಲ್ಲ ಚೆನ್ನಾಗಿದ್ದಾರೆ? ಹ್ಞೂನವ್ವ, ಪ್ರಯಾಣ ಎಲ್ಲ ಚೆನ್ನಾಗೇ ಇತ್ತು.
ಹ್ಞೂ ತಾತ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದೀಯ? ಹ್ಞೂ ಶಾನೆ ದಿನ ಆಯ್ತು ಊರಿಗೆ ಹೋಗಿ ಬಂದಿದ್ದೀರ. ಅಂದಂಗೆ ಸುಬ್ಬಜ್ಜಿ ನಿನ್ನ ಮಗಳಲ್ಲಿ ಕಾಮಲ್ಲ, ನೀನು ಊರಿಗೆ ಕರ್ಕೊಂಡು ಹೋಗಿದ್ದೆ ಅಂತ ಹೇಳಿಳು. ಇವಳು ಸಣ್ಣ ತಾಯಿ ಎತ್ತೋದ್ಲು ನಿನ್ನ ಮಗಳು.
ಏ ಬಂದು ಕಣೆ, ಹೊರಗೆಲ್ಲ ಕುಂತಿರ್ಬೇಕು. ಆ ನಡ್ಕೊಂಬಂದ್ಲಲ್ಲ ಸಾಕಾತು ಅಂತೇಳು, ಅಲ್ಲೇ ಎಲ್ಲ ಹೊರಗೆ ಕುಂತೇಳೆ. ಏನಜ್ಜ ಹೊರಗಿದ್ಲೆ ಅವಳು?
ಹ್ಞೂ ಕಣೆ, ಆ ಮಗ ಹೊರ ಕುಂತೈತೆ, ನಡ್ಕೊಂಬಂದು ಸಾಕಾತು ಅಂತ ಹೊರಗೆ ಕುಂತೈತಿ. ಅದಂಗೆ ಎಲ್ಲಿ ಕರಿಯ ಕಾಣಿಸ್ತಾ ಇಲ್ಲ, ಎತ್ತೈತ ಹುಡುಗ? ಹಾಂ, ಈ ಸಣ್ಣ ಯಮ್ಮನ ಕಾಣಿಸ್ತಾ ಇಲ್ಲ, ಎತ್ತೋಯರೆಲ್ಲ ಮನೆಗೆ ಯಾರೂ ಇಲ್ವಲ್ಲ.
ಅತ್ ನೋಡಪ್ಪ, ಆ ಹುಡುಗಗೆ ಜಾರ್ ಬಂದೇವಂತೆ. ಇವರು ಸಣ್ಣ ತಾಯಮ್ಮರು ಅಚ್ಚುಕಟ್ಟಾಗಿ ನೋಡಿಕೆ ಮದಲ್ವೇ? ನೋಡು, ಜಾರ್ ಬರಂಗ್ ಬಂದೇವಂತೆ. ಇವು ಅಚ್ಚುಕಟ್ಟಾಗಿ ನೋಡ್ಕೊಂಡ್ವ ನೋಡ್ಕೊಂಬಿಲ್ವ ಕಣಪ್ಪ. ಆ, ಪಾಪ ಹುಡುಗ ಜಾರ ಸುಳಿ ಅಂತ ನೋಡುತ್ತಾ ಇತ್ತಂತೆ. ಈಗ ಗಂಗಮ್ಮಂಗ ಅಂದ್ಲು, ಆ, ಈಗ ಅಂಗಿ ಕಷಾಯ ಮಾಡಿ ಕುಡ್ಸಕ್ಕೆ ಅಂತ ಬಂದಿದ್ಲಂತೆ. ನನಗಂತೂ ಆ ಹುಡುಗ ಕ್ಷಣಕ್ಕಿಲ್ಲ ಅನ್ನೋದಕ್ಕೆ ಭಯ ಆಗ್ತಾ ಇತ್ಕೊಣಪ್ಪ, ಇವನ್ ಮಾಡದ ಇರೋದೊಂದು ಹುಡುಗ ಅಂತವ. ಹಬ್ಬ ಹಬ್ಬ ಹಬ್ಬ, ಸುಬ್ಬಚ್ಚಿತಾಗು ಭಾರಿ ನಾಟಕ ಐತಿ ನೋಡು. ಆ ದಾಸಜ್ ಬೊತ್ತಿದಂಗೆನ ಸಣ್ಣ ತಾಯಮ್ಮ ಅಂಬುತ್ತೆ. ಅಪ್ಪ ಅಪ್ಪ ಅಪ್ಪ, ಸೊಸೆ ಮೇಲೆ ಪ್ರೀತಿ ಅಕ್ರೆ ಕೊಳ್ಳೆ ಹೋಗ್ತೈತೆ. ಅಬ್ಬಬ್ಬಬ್ಬ, ಆ ಅಜ್ಜ ಇಲ್ಲ ಅಂದರೆ ಅವಳನ್ನ ಸಣ್ಣ ತಾಯಿನ ಹುರ್ಕಂಡ್ ತಿಂಬುತ್ತಿ ಅಜ್ಜಿ. ಆ ಅಜ್ಜ ಮನೆಗಿದ್ರೆ ಅಪ್ಪಪ್ಪಪ್ಪ ಬಾಯಾಗ ತುಪ್ಪನೇ ಸೋರ್ಸುತ್ತೆ. ಅಬ್ಬಬ್ಬಬ್ಬ, ಸುಬ್ಬಜ್ಜಿ ನಿಂತಗೂ ಹೆಂಗೆ ಕಮ್ಮಿ ಇಲ್ಲ ನಾಟಕ, ಭಾರಿ ನಾಟಕಗತಿ ನೀನು. ಹ್ಞೂ ಅಯ್ಯೋ, ನಂಗೆ ಯೋನಾಗನ ಒಂದಲ್ಲ ಒಂದಿನ ಗೊತ್ತಾಗ್ತೈತಿ ನಿನ್ ಬಂಡವಾಳ ಏನು ಅಂತ. ದಾಸಜ್ಜಿಗೆ ಯಾವಾಗ ಆ ಅಜ್ಜ ನಿನ್ ಗ್ರಾಚಾರ ಬಿಡಿಸುತ್ತೆ. ಹ್ಞೂ.
ಇದ್ಯಾತದೆ ಸುಬ್ಬಿ, ಆ ಹುಡ್ಗುಗ್ ಜಾರ್ ಬಂದವೆ. ಅಯ್ಯೋ ಭಗವಂತ, ಇರೋದೊಂದು ಹುಡುಗ ಏನಪ್ಪ ಮಾಡೋದು ಇವಾಗ? ಏ ಗಂಗಮ್ಮ, ಜಾರ್ ಬಿಟ್ಟವೇನವ?
ಇಲ್ಲ ತಾತ, ಇನ್ನ ಬಿಟ್ಟಿಲ್ಲ. ರಾತ್ರಿಯಿಂದ ಬಂದೆವಂತೆ ಸಣ್ಣ ಹಂಗ ಅಂದ್ಲು, ಅದಕ್ಕೆ ನಾನೊಂದಿಟ್ಟು ಕಷಾಯ ಮಾಡಿ ಕುಡ್ಸೋಣ ಅಂತ ಬಂದಿದ್ದೆ. ಸರಿ ಸುಬ್ಬಜ್ಜಿ, ಹೋಗ್ತೀನಿ ನಾನು. ಸೊಸೆ ಬೈಕೆ ಅಂತೇಳಿ ಬೈಕೆ ಬೇಡ, ಹೋಗ್ತೀನಿ. ಹ್ಞೂ ಸರಿ ಕಣೆ ತಂಗಿ, ಹೋಗು. ಹಾಂ, ಮೊದಲಿನಂಗೆ ಇವನ ಪುಸ್ತಕ ಬಾ, ಹೆಂಗ ಮರಿಬೇಡ. ಹ್ಞೂ ಸರಿ, ಬರ್ತೀನಿ ಅವಳು ಸುಬ್ಬಜ್ಜಿ.
ಅಯ್ಯೋ, ಆ ಹುಡುಗಗ್ ಜಾರ್ ಬಂದೇವೆ ಅಂದ್ರೆ ಏನಪ್ಪ ಮಾಡೋದು ದೇವ್ರೇ ಭಗವಂತ.
ಅಯ್ಯೋ, ನಾನಾ ಜ್ವರ ಬಿಡ್ದಂಗಿರ್ಲಿ. ಅವಾಗ ಈ ನಾಲ್ಕಕ್ಕೂ ಈ ಸಣ್ಣ ತಾಯಿಗೂ ಸರಿಯಾಗಿ ಏರಿಕ್ಬಿಡ್ತೀನಿ. ಸರಿ ಸರಿ, ಪಾಪ ಹುಡುಗಿ ಏನ್ ಮಾಡ್ಕೊಂತ ಹೋಗಿ ನೋಡೋಣ. ನಾನು ಆ ಹುಡುಗ ತಿಂಬೋದು ಅಂತ ಹೇಳಿ ತಕೊಂಬಂದಿದ್ದೀನಿ. ಪಾಪ ಈಗ ಬಾಯಿ ಕೆಟ್ಟ ಗೊಬ್ಬರ ಆಗಿರುತ್ತೆ, ತಿಂಬೋದ ಪಂಬದ ತಿಂಬುತ್ತೋ ತಿಂಬೋದೇ ಇಲ್ವೋ. ಅಯ್ಯೋ, ಆಮೇಲೆ ನೋಡ್ಕೊಂಬಂದು ತಿಂಬೋದ, ಈಗ ಹೋಗಿ ಆ ಹುಡುಗನ್ ನೋಡೋಣ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಯಿತಾ? ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ತರಹ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ನೀವು ನೋಡಬೇಕು ಅಂತ ಹೇಳಿದ್ರೆ ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.